ನಲಿಕಲಿಯಲ್ಲಿ ಕಲಿತಿರುವಂತಹ ವಿದ್ಯಾರ್ಥಿಗಳೇ, ಎಸ್ ಎ ಟೂಗೆ ಸಂಬಂಧಪಟ್ಟಂತಹ ನಲಿಕಲಿಯ ಗಣಿತ ಪತ್ರಿಕೆಯನ್ನು ನೋಡೋಣ. ನೂರು ಸೆಂಟಿಮೀಟರ್ ಒಂದು ಮೀಟರ್, ಅರ್ಧ ಅರ್ಧ, ಹನ್ನೆರಡು ತಿಂಗಳಿಗೆ ಒಂದು ವರ್ಷ, ಇಪ್ಪತ್ತ್ಮೂರು ಇಂಟು ಸೊನ್ನೆಯಿಂದ ಯಾವುದೇ ಗುಣಿಸಿದರೂ ಸೊನ್ನೆ ಬರುವಂಥದ್ದು, ಸಾವಿರ ಮಿಲಿ ಲೀಟರ್ಗೆ ಒಂದು ಲೀಟರ್. ನೆಕ್ಸ್ಟ್ ಬಂದರೆ ಹನ್ನೆರಡು ಐದಲೇ ಅರವತ್ತು, ಆರು ಇದು ಭಾಗಾಕಾರ ಮಾಡೋದ್ರದ್ದು ಆರು ನಾಲ್ಕಲೇ ಇಪ್ಪತ್ತ್ನಾಲ್ಕು, ಒಂಬತ್ತರಲ್ಲಿ ಇಪ್ಪತ್ತೆಂಟು ಕಳೆದ್ರೆ ಹದಿನಾರು ಬರುವಂಥದ್ದು. ನೆಕ್ಸ್ಟ್ ಅರ್ಧ ಅಂದರೆ ಮುಕ್ಕಾಲು. ನೆಕ್ಸ್ಟ್ ಒಂದು ತಿಂಗಳಿಗೆ ಮೂವತ್ತು ದಿನಗಳು. ನೆಕ್ಸ್ಟ್ ಇದನ್ನು ಕೂಡುವಂಥದ್ದು, ಇದು ಕೂಡುವಂಥದ್ದು, ಇದು ಕಳೆಯುವಂಥದ್ದು, ಇದು ಕಳೆಯುವಂಥದ್ದು, ಇದು ಗುಣಾಕಾರ, ಇದು ಗುಣಾಕಾರ, ಇದು ಭಾಗಾಕಾರ, ಐದೊಂಬತ್ತಲೇ ನಲವತ್ತೈದು, ಇದು ಆರೊಂಬತ್ತಲೇ ಐವತ್ನಾಲ್ಕು ಬರುವಂಥದ್ದು. ನೆಕ್ಸ್ಟ್ ಇವುಗಳ ಚಿತ್ರಗಳಿಗೆ ಸಮಭಾಗ ಮಾಡಿರಿ ಅಂತ ಕೇಳಿದರೆ ಇದರಲ್ಲಿ ಅರ್ಧವನ್ನು ಕೊಟ್ಟಿದ್ದಾರೆ, ಇದು ಅರ್ಧವನ್ನು ಮಾಡುವಂಥದ್ದು. ನಾಲ್ಕನೇ ಒಂದು ಭಾಗ ಮಾಡಿದರೆ ನಾಲ್ಕನೇ ಒಂದು ಭಾಗವನ್ನು ನೀವು ಸ್ಕೇಲಾಗಿ ನೀಟಾಗಿ ಸ್ಕೇಲ್ನಲ್ಲಿ ನೀಟಾಗಿ ಮಾಡಿ. ಒಂದು ಪುಸ್ತಕದ ಬೆಲೆ ಇಪ್ಪತ್ತೈದು ರೂಪಾಯಿ ಆದರೆ ಹದಿಮೂರು ಪುಸ್ತಕದ ಬೆಲೆ ಎಷ್ಟು ಅಂತ ಕೇಳಿದರೆ ಇಪ್ಪತ್ತೈದು ಇಂಟು ಹದಿಮೂರನ್ನು ಗುಣಿಸಿದಾಗ ಬರುವ ಉತ್ತರವೇ ಪುಸ್ತಕದ ಒಟ್ಟು ಬೆಲೆ. ಒಟ್ಟು ಬಾಳೆಹಣ್ಣು ಎಷ್ಟಿದ್ದಾವೆ? ಇನ್ನೂರ ಹದಿಮೂರು ಇದ್ದಾವೆ. ಇದರಲ್ಲಿ ಮಾರಾಟವಾಗಿರುವಂಥ ಬಾಳೆಹಣ್ಣುಗಳು ನೂರ ಹದಿನೈದು. ಇದರಲ್ಲಿ ಕಳೆದಾಗ ನಮಗೆ ಉಳಿದ ಬಾಳೆಹಣ್ಣುಗಳು ಬಾಳೆಹಣ್ಣುಗಳು ಸಿಗುವಂಥದ್ದು. ನೀವು ಇಲ್ಲಿ ಕಳೆದ ಉತ್ತರವನ್ನು ಇಡಬೇಕು. ನೆಕ್ಸ್ಟ್ ಬಂದರೆ ಇಲ್ಲಿ ನೀವು ಮೌಖಿಕವಾಗಿ ಹೇಳುವಂಥದ್ದು, ಹೇಳಿದಾಗ ನಿಮಗೆ ಅದಕ್ಕೆ ಸಂಬಂಧಪಟ್ಟಂತಹ ಅಂಕಗಳನ್ನು ಕೆಳಗಡೆ ನಮೂದು ಮಾಡಿಕೊಂತ ಹೋಗುವಂಥದ್ದು. ಇದು ಪ್ರಶ್ನೆಗಳು, ಇಲ್ಲಿ ಅಂಕಗಳನ್ನು ಕೊಡುವಂಥದ್ದು, ಇಲ್ಲಿ ಕ್ರಮ ಸಂಖ್ಯೆ, ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ಹಾಕ್ಕೊಂಡು ನೀವು ಒಂದನೇ ಕ್ವಶನ್ಗೆ ನೀಟಾಗಿ ಆನ್ಸರ್ ಹೇಳಿದರೆ ನಾಲ್ಕಕ್ಕೆ ನಾಲ್ಕು ಪಡೆಯುವಂಥದ್ದು. ನೀವೇನಾದ್ರು ಸರಿಯಾಗಿ ಹೇಳಿಲ್ಲ ಅಂದರೆ ಮೂರು ಕೊಡುವಂಥದ್ದು. ಈ ರೀತಿ ಎರಡನೇ ಕ್ವಶನ್ನಿಗೆ ಎರಡು ಅಂಕ ಇರ್ತವೆ, ಅದಕ್ಕೆ ನೀವು ಸರಿಯಾಗಿ ನೀಟಾಗಿ ಹೇಳಿದರೆ ಎರಡಕ್ಕೆ ಎರಡು, ನೀಟಾಗಿ ಹೇಳಿಲ್ಲ ಅಂದರೆ ಒಂದು. ಈ ರೀತಿ ಅಂಕಗಳನ್ನು ಡಿವೈಡ್ ಮಾಡಿ ಒಟ್ಟು ಮೌಖಿಕವಾಗಿ ಇಪ್ಪತ್ತು ಅಂಕಗಳಿಗೆ ಇರುವಂಥದ್ದು. ನೆಕ್ಸ್ಟ್ ನಾವು ಏಳನೇ ತರಗತಿಗೆ ಬರೋಣ. ಇದರಲ್ಲಿ ಗಣಿತವನ್ನು ನೋಡೋಣ. ಇಲ್ಲಿ ನೀವು ಎರಡು ಮಗ್ಗಿಯನ್ನು ಬರೆಯುವಂಥದ್ದು. ಎರಡೊಂದಲೇ ಎರಡು, ಎರಡೆರಡೆ ನಾಲ್ಕು, ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಈ ರೀತಿ ಎರಡರ ಮಗ್ಗಿ, ಇಲ್ಲಿ ಮೂರರ ಮಗ್ಗಿಯನ್ನು ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ಸರಣಿಯನ್ನು ಕಂಪ್ಲೀಟ್ ಮಾಡುವಂಥದ್ದು. ಹನ್ನೆರಡಕ್ಕೆ ಮೂರು ಕೂಡಿದ್ರೆ ಹದಿನೈದು, ಹದಿನೈದಕ್ಕೆ ಮೂರು ಕೂಡಿದರೆ ಹದಿನೆಂಟು, ಹದಿನೆಂಟಕ್ಕೆ ಮೂರು ಕೂಡಿದರೆ ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ಮೂರು ಕೂಡಿದರೆ ಇಪ್ಪತ್ತ ನಾಲ್ಕು ಬರುವಂಥದ್ದು. ನೆಕ್ಸ್ಟ್ ಇಲ್ಲಿ ಹದಿನೈದಕ್ಕೆ ಐದು ಕೂಡಿದರೆ ಅಂದರೆ ಇಲ್ಲಿ ಇಪ್ಪತ್ತು ಬರ್ತೈತೆ. ಇಲ್ಲಿ ಇಪ್ಪತ್ತಕ್ಕೆ ಐದು ಕೂಡಿದ್ರೆ ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಐದು ಕೂಡಿದ್ರೆ ಮೂವತ್ತು. ಇಲ್ಲಿಗೆ ಆನ್ಸರ್ ಇಪ್ಪತ್ತು ಬರುವಂಥದ್ದು. ನೆಕ್ಸ್ಟ್ ಇದರಲ್ಲಿ ಸಮಯದ ಎಷ್ಟಾಗಿದೆ ಅಂತ ಹೇಳ್ಬೇಕು. ಇದರಲ್ಲಿ ಒಂಬತ್ತು ಗಂಟೆ ಆಗಿದೆ ಅಂದರೆ ಒಂಬತ್ತು ಗಂಟೆ ಎ ಎಮ್ ಅಂತ ನೀವು ಹೇಳಬೇಕು. ನೆಕ್ಸ್ಟ್ ಇದರಲ್ಲಿ ಎರಡು ಪಾಯಿಂಟ್ ಮೂವತ್ತು ನಿಮಿಷ ಪಿ ಎಮ್ ಅಂತ ಹೇಳಬೇಕು. ನೆಕ್ಸ್ಟ್ ಬಂದರೆ ಕ್ವಶನ್ನು, ವರ್ಷದ ಮೊದಲ ತಿಂಗಳು ಜನವರಿ ಆಗಿರ್ತೈತೆ. ಸೂರ್ಯ ಉದಯಿಸುವಂತಹ ಕಾಣುವಂಥ ದಿಕ್ಕು ಪೂರ್ವ ದಿಕ್ಕು. ವಾರದಲ್ಲಿ ಒಟ್ಟು ಏಳು ದಿನಗಳು.
ಸ್ವೆಟರ್ ಬಳಸುವಂತಹ ಕಾಲ ನಿಮಗೆ ಗೊತ್ತಿದೆ, ಚಳಿಗಾಲ. ಮೂವತ್ತು ರೂಪಾಯಿಗೆ ಹತ್ತು ರೂಪಾಯಿಯನ್ನು ಹಾಕಬೇಕು ಅಂದರೆ ಮೂರು ನೋಟುಗಳನ್ನು ಮೂರು ನೋಟುಗಳನ್ನು ಹಾಕಬೇಕು. ಇಲ್ಲಿ ಮೂರು ಇದೆಯಲ್ಲ, ಮೂರು ನೋಟನ್ನು ಹಾಕಬೇಕು. ಇವುಗಳನ್ನು ಕೂಡಬೇಕು, ಇದು ಕೂಡಬೇಕು, ಇದನ್ನು ಸಹ ಕೂಡಬೇಕು. ಇಲ್ಲಿ ಇದನ್ನು ಕಳಿಬೇಕು, ಇದನ್ನು ಕಳಿಬೇಕು, ಇವುಗಳನ್ನು ಕೂಡ ಕಳೆಯುವಂಥದ್ದು. ನೆಕ್ಸ್ಟ್ ಬಂದರೆ ಇವುಗಳನ್ನು ಗುಣಿಸುವಂಥ ಗುಣಿಸುವಂಥದ್ದು, ಇದನ್ನು ಭಾಗಿಸುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ರೇಖ ಸುರೇಖಳ ಹತ್ರ ನಲವತ್ತ್ನಾಲ್ಕು ಮಣಿಗಳಿದ್ದಾವೆ, ಅದರಲ್ಲಿ ಇಪ್ಪತ್ತೆರಡು ಮಣಿಗಳು ಸಮೀಳನ ಹತ್ರ ಇದ್ದಾವೆ. ಹಾಗಾದರೆ ಸಮೀಳನಿಗಿಂತ ಎಷ್ಟು ಹೆಚ್ಚು ಮಣಿಗಳಿದ್ದಾವೆ ಅಂತಂದರೆ ಸುರೇಖನ ಹತ್ರ ಇರುವಂಥ ಮಣಿಗಳನ್ನು ಎಷ್ಟಿದ್ದಾವೆ ಅಂತಂದರೆ ಇವೆರಡನ್ನು ನಲವತ್ತ್ನಾಲ್ಕರಿಂದ ಇಪ್ಪತ್ತೆರಡನ್ನು ಕಳಿಬೇಕು. ನೆಕ್ಸ್ಟು ಲಹರಿಯ ನಲಿಕಲಿ ಕೊಠಡಿಯಲ್ಲಿ ಒಂದನೇ ತರಗತಿ ಹನ್ನೆರಡು ಮಕ್ಕಳಿದ್ದಾರೆ, ಎರಡನೇ ತರಗತಿಯಲ್ಲಿ ಒಂಬತ್ತು ಮಕ್ಕಳಿದ್ದಾರೆ, ಮೂರನೇ ತರಗತಿಯಲ್ಲಿ ಎಂಟು ಮಕ್ಕಳಿದ್ದಾರೆ. ಇವುಗಳನ್ನು ಕೂಡಿದರೆ ಇವುಗಳನ್ನು ಕೂಡಿದರೆ ನಮಗೆ ಒಟ್ಟು ಸಿಗುವಂಥದ್ದು. ನೆಕ್ಸ್ಟು ಇದು ಮೌಖಿಕವಾಗಿ ಬಳಸುವಂಥ ಎರಡನೇ ತರಗತಿಗೆ ಸಂಬಂಧಪಟ್ಟಂತಹ ಮೌಖಿಕ ಇಪ್ಪತ್ತು ಅಂಕಕ್ಕೆ ಇರುವಂಥದ್ದು. ಇದನ್ನು ಆಧಾರದ ಮೇಲೆ ನೀವು ಮೇಲೆ ಹೇಳಿದಂಥ ಆಧಾರದ ಮೇಲೆ ನೀವು ಮಕ್ಕಳ ಸಂಖ್ಯೆಯನ್ನು ಹಾಕ್ಕೊಂಡು ಇವು ಪ್ರಶ್ನೆಗಳ ಸಂಖ್ಯೆ, ಇದು ಕ್ವಶನ್ ಅಂಕಗಳು ಆಗಿರ್ತವೆ ಅಂತ ಹೇಳ್ತಾ ನೀವು ಅದಕ್ಕೆ ಅಂಕಗಳಿಗೆ ಎಷ್ಟನ್ನು ತೆಗೆದನ್ನು ನಮೂದು ಮಾಡುವಂಥದ್ದು. ಇದು ಒಂದನೇ ತರಗತಿಗೆ ಬಂದರೆ ಇದು ಗಣಿತವನ್ನು ನೋಡೋದಾದರೆ ಇವುಗಳನ್ನು ಕೂಡಿಸಿ ಬರಿ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟನ್ನು ಬರೆಯುವಂಥದ್ದು. ಇದು ಇವನ್ನು ಕೂಡ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಇರೋದು ಎಂಟನ್ನು ಬರೆಯುವಂಥದ್ದು. ಇಲ್ಲಿ ನೀವು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಅಂದರೆ ಒಂದು ಎರಡನ್ನು ಇಪ್ಪತ್ತರವರೆಗೂ ಬರೆಯುವಂಥದ್ದು, ಒಂದು ಎರಡನ್ನು ಇಪ್ಪತ್ತರವರೆಗೂ ಬರೆಯುವಂಥದ್ದು. ದೊಡ್ಡ ಸಂಖ್ಯೆ ಯಾವುದು ಅಂತಂದರೆ ಇದರಲ್ಲಿ ಹದಿನಾಲ್ಕು, ಇದರಲ್ಲಿ ದೊಡ್ಡ ಸಂಖ್ಯೆ ಯಾವುದು ಅಂತಂದರೆ ಒಂಬತ್ತಕ್ಕೆ ವೃತ್ತವನ್ನು ಹಾಕುವಂಥದ್ದು. ಚಿಕ್ಕ ಸಂಖ್ಯೆ ಯಾವುದು ಅಂದರೆ ಹನ್ನೆರಡಕ್ಕೆ ವೃತ್ತವನ್ನು ಹಾಕುವಂಥದ್ದು, ಎರಡಕ್ಕೆ ವೃತ್ತವನ್ನು ಹಾಕುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಗುಂಪು ಮಾಡಬೇಕು. ಎಷ್ಟು ಗುಂಪು ಹೇಳಿದರೆ ಎರಡರ ಗುಂಪನ್ನು ಮಾಡಿ ಅಂತ ಹೇಳಿದರೆ ಎರಡೆರಡಕ್ಕೆ ಗುಂಪನ್ನು ಮಾಡುವಂಥದ್ದು, ಎರಡೆರಡಕ್ಕೆ ಗುಂಪನ್ನು ಮಾಡಿ ಅವು ಎಷ್ಟು ಗುಂಪಿದ್ದಾವೆ? ಎರಡು ಗುಂಪಿದ್ದಾವೆ. ಇಲ್ಲಿ ಎರಡಕ್ಕೆ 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 ಇವೆಷ್ಟು ಗುಂಪಿದ್ದಾವೆ? ಮೂರು ಗುಂಪು ಅಂತ ಬರೆಯೋದು. ಏರಿಕೆ ಕ್ರಮದಲ್ಲಿ ಬರೀರಿ, ಒಂಬತ್ತು ಹನ್ನೆರಡು ಹನ್ನೊಂದು ಹತ್ತು ಅಂದರೆ ಇವುಗಳನ್ನು ಕೊಟ್ಟಿರುವಂಥದ್ದನ್ನು ಏರಿಕೆ ಕ್ರಮದಲ್ಲಿ ಬರೀಬೇಕು. ಒಂಬತ್ತಾದಮೇಲೆ ಹತ್ತು, ಹತ್ತಾದಮೇಲೆ ಹನ್ನೊಂದು, ಹನ್ನೊಂದಾದಮೇಲೆ ಹನ್ನೆರಡು, ಈ ರೀತಿ ಬರೆಯುವಂಥದ್ದು. ಇದನ್ನು ಎರಡು ನಾಲ್ಕು ಎಂಟು ಒಂಬತ್ತನ್ನು ಬರೆಯುವಂಥದ್ದು. ನೆಕ್ಸ್ಟು ಕೂಡಿಸಿ ಇಲ್ಲಿಗೆ ಕೂಡಿ ಬರೆಯುವಂಥದ್ದು, ಇದನ್ನು ಇದು ಕೂಡಿ ಬರೆಯುವಂಥದ್ದು, ಇವುಗಳನ್ನು ಕೂಡಿ ಮಾಡುವಂಥದ್ದು, ಇವುಗಳನ್ನು ಕಳೀರಿ ಅಂತ ಹೇಳುವಂಥದ್ದು, ಇದನ್ನು ಕೂಡ ಕಳೀಬೇಕು. ನೆಕ್ಸ್ಟ್ ಇವುಗಳನ್ನು ಗುಣಿಸ್ಬೇಕು, ಇವುಗಳನ್ನು ಭಾಗಾಕಾರವನ್ನು ಮಾಡುವಂಥದ್ದು. ನೆಕ್ಸ್ಟ್ ಬಂದರೆ ಇವುಗಳನ್ನು ಹಿಂದೆ ಮತ್ತು ಮುಂದಿನ ಸಂಖ್ಯೆಯನ್ನು ಬರೀಬೇಕು. ಹನ್ನೆರಡು ಹದಿಮೂರು ಹತ್ತು ಹನ್ನೊಂದು ಹನ್ನೆರಡು ಎಂಟು ಒಂಬತ್ತು ಹತ್ತು. ಎಣಿಸಿ ಸಂಖ್ಯೆಯನ್ನು ಬರೀಬೇಕು. ಅಂದರೆ ಇಲ್ಲಿ ಇಲಿಗಳನ್ನು ಕೇಳಿದರೆ ಇಲಿಗಳನ್ನು ಮಾತ್ರ ನೀವು ಎಣಿಸ್ಬೇಕು. ಒಂದು ಎರಡು ಮೂರು ನಾಲ್ಕು, ನಾಲ್ಕು ಇಲಿಗಳಿರುವಂಥದ್ದು. ನಾಯಿ ಎಷ್ಟಿದ್ದಾವೆ? ಒಂದು ಎರಡು ಮೂರು. ಈ ರೀತಿ ನೀವು ಎಣಿಸಿ ಈ ಬಾಕ್ಸ್ ಒಳಗಡೆ ಬರೆಯುವಂಥದ್ದು. ನೆಕ್ಸ್ಟ್ ಇದು ಒಂದನೇ ತರಗತಿಗೆ ಸಂಬಂಧಪಟ್ಟಂತಹ ಮೌಖಿಕ ಪ್ರಶ್ನೆ ಪತ್ರಿಕೆ. ಇಲ್ಲಿ ಕೂಡ ನೀವು ಪ್ರಶ್ನೆಗಳ ಸಂಖ್ಯೆ, ಇಲ್ಲಿ ಅಂಕಗಳನ್ನು ನೋಡ್ಬೋದು. ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ಹಾಕ್ಕಂತೀರ, ಇಲ್ಲಿ ಕ್ರಮ ಸಂಖ್ಯೆಯನ್ನು ಹಾಕ್ಕಂತೀರ, ಅಂಕಗಳನ್ನು ಕೊಡ್ತಾ ಹೋಗುವಂಥದ್ದು. ನೆಕ್ಸ್ಟ್ ಇದಾದಮೇಲೆ ಗಣಿತಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರು ಕ್ರೋಢೀಕರಣ ಮಾಡಬೇಕಾದಂಥದ್ದು. ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ಕ್ರಮ ಸಂಖ್ಯೆನ ಹಾಕ್ಯಂತಾರೆ, ವಿದ್ಯಾರ್ಥಿ ಹೆಸರು ಹಾಕ್ಯಂತೀರ, ತರಗತಿ ಹಾಕ್ಯಂತೀರ, ಲಿಖಿತದಲ್ಲಿ ಎಷ್ಟು ಅಂಕವನ್ನು ತೆಗೆದರೆ ಇಲ್ಲಿ ನಮೂದು ಮಾಡ್ಕೊಂತೀರ, ಮೌಖಿಕವಾಗಿ ಎಷ್ಟು ತೆಗೆದರೆ ನಮೂದು ಮಾಡ್ಕೊಂತಾರೆ, ಅದನ್ನು ಒಟ್ಟು ಐವತ್ತಕ್ಕೆ ಮಾಡ್ಕೊಂಥದ್ದು, ಇಪ್ಪತ್ತಕ್ಕೆ ಶ್ರೇಣಿಯನ್ನು ಕೊಡುವಂಥದ್ದು. ಇಷ್ಟು ಮಾಡಿದ್ರೆ ನಮಗೆ S A to complete ಆಗುತ್ತೆ ನಲಿ ಕಲಿದು ಗಣಿತ ಅಂತ ಹೇಳ್ತಾ thank you for watching video.